ಮತ್ತೆ
ಆ ಬಾಸುಮತಿ ಅನ್ನ ನೀಡ್ತಾನೆ, ಊಟ ಮಾಡುವಂತ್ರ
ಹಾ, ಇಲ್ಲಿ ನೋಡಿ ಸುದ್ದಿ ಕೇಳಿ.
ಕೇಳಲ್ಲ ಕೇಳ ಸುದ್ದಿ. ಬಾತ್ ಮಾರಕ್ ಬರಕ್ ನೋಡು, ಬಾತ್ ಮಾರಕ್ಕೆ ಈ ಕಮಾನ್ ಮಕ್ಕಳಕ್ಕೆ ಹೋಗಾಕೆ.
ಏ ತಾತ್ಯ, ನಿನ್ ತಲೆಗಿಲಿ ಕೆಟ್ಟತ್ತೇನೆ, ಹುಚ್ಚಿಡ್ದೈತೆ ನಿನಗ?
ಹಾ, ಯಾಕವ?
ಏನ್ ಬಾತ್ ಮಾರಕೇನಾಕದಿ?
ಬಾಸುಮತಿ ಅಕ್ಕಿ,
ಮತ್ ನೀನೇ ಹೇಳಾಯ್ತಲ್ಲ.
ಬಾಸುಮತಿ ಅನ್ನ.
ಬಾಸುಮತಿ ಅನ್ನ ಅಂದ್ರ ಘಮ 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 ಅಂತ ವಾಸನೆ ಬರ್ತೈತದ.
ಹೆಂಗ ಯವ್ವ? ಬಾತ್ ಮತಿ ಕಣ್ಣ ಎಲ್ಲಿ ಬಾತ್ ಮತಿಗೆ ಬರಕ್ಕೆ ಗೀತ್ ಮತಿ.
ಆ ಬಾತ್ ಮತ್ತೆ ಮನ್ಯಾಗ ಅದಾಳ ಆಕಿ, ಮನ್ತನ ಬರೋಲ್ಲ ಆಕಿನೇ ಅಡ್ಕಂತಕಿನಿ.
ಏ ಚಲೋಪ್ಪ ನಿಮ್ ಗುದ್ದಾಟ ಇದು. ಆಹಾ ಪ್ರಿಯಾ, ನೀವಾದ್ರೂ ಊಟ ಮಾಡ್ರಿ, ಊಟ ಮಾಡ್ರಿ.
ಹಾ ಹಾ
ನೀ ಹೊಟ್ಟೆ ಕಿಚ್ಚು ಮಾಡ್ಬೇಡಗಪ್ಪ, ನಿನಗೂ ನೀಡ್ತೇನೆ. ಹಾ ತಾತನವ್ರ, ನಿಮಗಾದ್ರೂ ಮುಖ ಪ್ರಯಾಣ ಕೊಡ್ತೇನ್ರಿ.
ಹಾ, ಇದೊಂದು ವಾಗಾಯ್ತು ಮಾಡಿದೆ ಅವನಿ.
ಯಾಕ್ರಿ?
ಯಾಕಂದ್ರೆ ಅದು ಮೊದ್ಲ ಹುಟ್ಟುವಾಗ ಮಣ್ಣಾಗ
ಎಲ್ಲೈತಿ ಬಾ.
ಹಾ ಹಾ
ಸಾಯುವಾಗ ಮಣ್ಣಾಗ ನಡುವೆ ಬೇರೆ ಮಾಡ್ತೇವ ಮಣ್ಣು ಮತ್ತೆ ಏನು ಪರಿಹಾರ ಕೊಟ್ಟ ವಾಗಾಯ್ತ ಆತದ.
ಹಾ ಹಾ ತಾತನವ್ರ, ಆ ಮುಖ ಪ್ರಯಾಣದಲ್ಲಿ ರಾಗಿ ರೊಟ್ಟಿ, ಪುಂಡಿ ಪಲ್ಯ, ಬೆಳ್ಳುಳ್ಳಿ ಖಾರ, ಕೊಬ್ಬರಿ ಚಟ್ನಿ.
ಹಾ ಹಾ, ಇದು ನನಕ ಬಾಳ ನೀವು ಮಾಡಿದಿ ಅವನಿ.
ಹಾ ಹೆಂಗ್ರಿ?
ಯಾಕಂದ್ರೆ ಮೊದ್ಲ ನಾನು ಪೈತದ ಊಟತ್ತ ಏನ್ ಅಡಿಗೆ ಮಾಡಿದೆ ಆಮಲ ಅದನ್ನ ನೋಡ್ಕೊತಿದ್ದೀನಿ.
ಹಾ ಹಾ ಹಾ
ಈಗೇನ್ ನನ್ ಪೈತದ ಪೈಟ
ಪತ್ತೆ ಎದರ್ದಪ್ಪ ನಿಂದ?
ಇದು ಮುಂದೆ ನಾಲ್ಕು ಕಡೆ ಐತಾರ
ಯಾರಿಗೆ ಯಾರಿಗೆ?
ನಮ್ಮ ಅಜ್ಜಾಗ್ರ.
ನಿಮ್ಮ ಅಜ್ಜಾಗ ನಾಯಿ ಕಡ್ದಿದ್ರ ನಿನಗೇನ್ ಸಂಬಂಧ ಅದ?
ನಾವ್ ಅವ್ನ ಮೊಮ್ಮಗರ್ಲ, ಮತ್ತ ಅವನ ಮೊಮ್ಮಗ ಅಷ್ಟ್ರ ಪೈತ ಮಾಡೋದ್ರ ಬಾಳ ನನಗ
ಅಲ್ಲ, ಇನ್ನ ನಾಯಿ ಕಡ್ದಿಲ್ಲಲ್ಲ, ಅದ ಕಡ್ದಿಲ್ಲಲ್ಲ ನಾಯಿ.
ಯಾವ ಅದ ಹಂಗಾಗಿಲ್ಲ ಅದ.
ಕಡಿತಿದ್ರ ಆಗಾವ 3 ತಿಂಗಳು ಪೈತ
ಹಾ
ಅವ್ರ ಅಜ್ಜಾಗ ನಾಯಿ ಕಡ್ದತ್ತ,
ಮಾಡ್ರನ.
ಹಾ
ಅವ್ರ ಅಜ್ಜನ ಪೈತ್ಯ ಮಾಡ್ಲಾರ್ಕ ಹೋದವ.
ಹಾ
ಇವ್ ಏನು ಬರ್ದಿಟ್ಟೋಗ್ಯದ.
ಅಂದ್ರ ಅವ್ರ ಅಜ್ಜನ ಪತ್ತೆ ಮಾಡ್ಲಾರಕ ಅವ್ ಹೋದ, ಇನ್ನು ಇವ್ ಪತ್ತೆ ಮಾಡವ ಯಾಂಬಲ್ಲ.
ಹಾ
ಇವ್ ಮಾಡವ ಅವ್ರ ಅಜ್ಜ ಪೈತ್ಯ ಮಾಡ್ದಾಗನು ಹೋದ, ಅವನ ಮೊಮ್ಮಾಗ ಇವ್ ಮಾಡವ.
ಹಾ ಹಾ ಹಿಂಗ ಮತ್ತ ತಾತನವ್ರ, ಅಜ್ಜಾಗ ನಾಯಿ ಕಡಿತಿ ಹಂಗಾತ.
ಹಾ ಹಾ,
ಮತ್ತ ಅಕಸ್ಮಾತ್ ನಾಳೆ ನಿನಗ್ ನಾಯಿ ಕಡದ್ರ,
ಮುಂದಿನ ಮಾತು ನಮ್ಮ ಮೊಮ್ಮಕ್ಕಳದಾರಲ್ಲ, ನಾವು ಬರ್ದಿಡೋದ ಹೋಗೋದ,
ಮೊಮ್ಮಗ ನಾಯಿ ಕಡಿತಿ ಅಂದ್ರ
ನಾವು ಬರ್ದಿಡೋದ ನಾವು ಹೋಗೋದ.
ಒಟ್ಟ ಇದು ಹಂಗ ಕಾಲ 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 ಹೋಗುದ್ ಬಿಡ್ರಿ ಇದ.
ಹೋದ ಮಂಗ್ಯಾನ ಮಗ ಆಗೋತನಕ ಹಂಗ ಹೋಗೋದನೇ ಅದು.
ಹಂಗಾಗಿ ನಂಬರ್ ಹಚ್ಚೋದ್ರಲ್ಲ ತಿರುಪಾಸ್ ಐತೆ.
ಹಾ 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 ಚಲೋ ಪದ್ಧತಿ ಬಿಡಪ್ಪ ಇದು. ತಾತನವ್ರ ಇರ್ಲಿಪ್ಪ, ಈಗ ನಮ್ಮ ಮನೆಗೆ ಊಟಕ್ಕೆ ಬಂದ್ ಮನುಷ್ಯನಿ, ನಿನಗ ಊಟರ ಕರೆಕ್ಟ್ ಆಗೈತೆ ಇಲ್ಲ ಅದ?
ಹಾ ಹೌದು, ಏ ಬರೋಬರಿ ಐತಿ,
ರಾಗಿ ರೊಟ್ಟಿ, ಪುಂಡಿ ಪಲ್ಯ, ಬೆಳ್ಳುಳ್ಳಿ ಖಾರ, ಕೊಬ್ಬರಿ ಚಟ್ನಿ
ಒಳ್ಳೆ ನಿವ್ಳಾಗೈತಿ.
ನಮ್ದು ಏನ್ ಸತ್ ನೋಡವ.
ಇವೆಲ್ಲ ಪದ್ಧತಿ ಹೌದಲ್ರಿ?
ಹಾ
ಹಾ ಹಾ
ಇನ್ನೊಂದ್ ಸಾಮಾನು ನೋಡೋದು ಮರ್ತಿದ್ದೆ.
ಯಾವ ಇದೆಲ್ಲ ಆತ್ ಬಿಡ.
ಹಾ ಮೆಣಸಿನ್ಕಾಯಿ
ಹಸಿ ಮೆಣಸಿನ್ಕಾಯಿ ಒಂದ್ ಇದ್ರ ಇಡ.
ಹಸಿ ಮೆಣಸಿನ್ಕಾಯಿ ಒಂದ್ 4 ಬೇಕಲ್ಲ.
ತಗೋರ ನಮ್ಮಪ್ಪ ರಾಂದ್ರಲ್ಲ ಓಡಾಡಕ್ಕೆ.
ಹಾ ತಾತನವ್ರ, ನಿಮಗ ಊಟಕ್ ನೀಡಿನಿ, ಅವ್ರಿಗೂ ಊಟಕ್ ನೀಡಿನಿ.
ಹಾ ಹಾ
ಈಗ ಊಟಕ್ ನೀಡಾಕ್ ನಾ ಇಲ್ಲೇ ಕುಂಡ್ರಬೇಕು ಅಥವಾ ಒಳಗ್ ಹೋಗ್ಬೇಕ್ರ?
ಏ ಮತ್ ಕೆಡಿಸ್ತೀರಿ ನೀವು ಇಲ್ಲೇ ಕೂತ್ರ.
ಯಾಕ
ಯಾಕಂದ್ರೆ ಬಳಿ ಸಪ್ಳ ನೋಡ್ರಿ ನಮ್ ಊಟ ಕೈ.
ಮನ್ಯಾಗ ಬಳಿ ಸಪ್ಪಳ ಆಗುದಿಲ್ಲ ಅವ?
ಆ ಮನ್ಯಾಗ ಆತಕ್ರ ಊಟ ಕೂತಾಗ ಮಾಡ್ಬಿಡುದಿಲ್ಲ ನಾವು ಬಳಿ ಸಪ್ಪಳ.
ಮನ್ಯಾಗ ಬಳಿ ಸಪ್ಪಳ ಆಗುಲ್ಲ ಯಾಕ?
ಆ ಬಳಿ ಸಪ್ಪಳ ಆದ್ರೆ ನಮ್ ಊಟ ಹೋಗುದಿಲ್ಲ,
ಬಳಿ ಸಪ್ಪಳ ಆದ್ರ ಊಟ ಹೋಗುದಿಲ್ಲ.
ಊಟ ಹೋಗುದಿಲ್ಲ.
ಹ್ಮ್ ಹ್ಮ್ ಯಾರಿಗೆ ಮನ್ಯಾಗ ವೈನಿಗಳಿಗೆ ಹೇಳ್ತೀರಿ? ವೈನಿಗಳಿಗೆ ಹೇಳ್ತೀರಿ?
ಹಾ, ನಾವ್ ಊಟ ಕೂತ ಬಳಿ ಸಪ್ಪಳ ಮಾಡೋದಿಲ್ಲ.
ಹ್ಮ್ ಹ್ಮ್ ಊಟಕ್ಕೆ ಕಟ್ಟನ ಬ್ಯಾಡೋ, ಎಲ್ಲದಕ್ಕೂ ಬಳಿ ಸಪ್ಪಳ ಬೇಡ ಬೇಡೋ.
ಊಟ ಕಟ್ಟ, ಊಟ ಕಟ್ಟ, ಊಟಕ್ಕೆ 3 ಟೈಮ್ 3 ತಾಸು ಇರ್ತೈತ್ಲ, ಅದ ಅಟ್ಟ ಹರ್ತಾಳ.
ಹ್ಮ್ ಹ್ಮ್
ಉಳ್ದಕ್ಕೆಲ್ಲ ಬೆಕ್ಕ ಹಾಕಿರಲ್ಲ.
ಚಲೋಪ್ಪ ನೀನು ಸುದ್ದಿ.
21 ತಾಸೆಲ್ಲ ಸಪ್ಪಳ ಆದ್ರೆ ನಡೀತೈತಿ, ಆದ್ರ 3 ತಾಸು ಮಾತ್ರ ಬಂದ ನಮಗೆ.
ಹಾ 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 ಏ ಇರ್ಲಿ ಬಿಡಪ್ಪ, ಆತು.
ಇವ್ರನ್ನ ಕೇಳ್ರಿ.
ಅವ್ರ ನಡ್ ಕೇಳೋಣ ಗಪ್ರಲ್ಲ.
ಕೇಳಲ್ಲ.
ಹಾ ಪ್ರಿಯಾ,
ಹಾ ಪ್ರಿಯ,
ನಿಮಗ ಊಟಕ್ ನೀಡಾಕ್ ನಾ ಇಲ್ಲೇ ನಿಲ್ಬೇಕು ಅಥವಾ ಒಳಗ್ ಹೋಗ್ಬೇಕು?
ಒಟ ಇಲ್ಲ ಕುತ್ತ ಬಿಟ್ ನೀವು ಊಟ ಆಗುತ್ತಕ
ಹಾ, ಅದ್ ಲೆಕ್ಕ ಕರಿ ಐತಿ, ನಿಂಗೆ ಗೊತ್ತಾಗಿಲ್ಲ ಅವ.
ಅಂದ್ರ ಇಲ್ಲಿ ನಾವ್ ಮುಂದಿದ್ರ 4 ರೊಟ್ಟಿ ಜಾಸ್ತಿ ಹೋಗ್ತಾವ.
ಜಾಸ್ತಿ ಹೋಗ್ತಾವ.
ಅಂದ್ರ ಹೊಸಾಗೆ ಮನಿಗೆ ಬಂದ ಇಲ್ಲ ಅವ.
ಹಾ
ಈ ಮನೆ ಆಕಾರ ಗೊತ್ತಾಗಿಲ್ಲ ನಾವ್ ಏನ ಐದು ಗಡಬಡಿಸದ.
ಹಿಂಗ ನೀವು ನಡಕಿ ಬರ್ದಿರ್ಲ ಅದಕ್ಕಾಗೆ.
ಅವನೇನ್ ಮಾಡಕ್ ನಮ್ಮ ಸಂಬಂಧ ಬಂದಿಲ್ಲ ಅವ.
ಆಹಾ
ನಿಮ್ ಸಮಾನ ಬಂದ ಅವ್ ಧೈರ್ಯ ಪುರಸಲಾರ್ಕ ಈಗ ಕುಂಡ್ರ
ಅದ ನೋಡಪ್ಪ, ಹೆಣ್ಮಕ್ಳ ಮುಂದಿದ್ರಪ್ಪ ಅಂದ್ರ 4 ರೊಟ್ಟಿ ಯಾರಾಗ್ಲಿ ಜಾಸ್ತಿ ಊಟ ಮಾಡ್ತಾರ. ನೀ ಹೆಣ್ಮಕ್ಳು ಬೇಡ, ನಮಗ್ ಬಳೆ ಸಪ್ಪಳ ಆದ್ರ ಊಟ ಹೋಗಲ್ಲ ಅಂದ್ರ.
ಯಾವ ಹೆಣ್ಮಕ್ಳ ಮುಂದೆ ಕುಣಿಸ್ಕೊಂಡು ಅವ್ರ ಧೈರ್ಯ ಅದಾರಲ್ಲ, ಅವ್ರ ಧೈರ್ಯ ಇರೋದನ್ನ ಮಗಲ ಕುಣಿಸ್ಕೊಂಡಿರ್ತಾರ ಅವ್ರ.
ಹಾ
ನಮ್ಮಂತ ಧೈರ್ಯ ನೋಡ್ಲ ಒಬ್ಬ ಕೂತ್ ಹಂಗ ಊಟ ಮಾಡ.
ಏ ನೀ ಬಾಳ ಧೈರ್ಯ ಇದಿ ಬಿಡ.
ಒಂದಿಟ ಒಳಗ್ ಹೋಗಿ ನೋಡ್ಲ.
ಅದಕ್ಕ ಇಲ್ಲಿಂದ ಇಳಿದು ಅಲ್ಲಿಗೆ ಹೋಗಿದೀನಿ, ಧೈರ್ಯ ಇದ್ದಲ್ಲ ಮತ್ತ.
ಹಾ ಹಾ
ತಾತೇನವ್ರ ಇರ್ಲಿಪ್ಪ, ನೀನು ಊಟಕ್ಕೆ ಬಂದ ಮನುಷ್ಯ, ನೀನು ಊಟನ ಕೆಡ್ಸುದಿಲ್ಲ.
ಹಾ ಆಯ್ತು.
ನೀ ಊಟ ಮಾಡ್ರಿ, ನಾ ಒಳಗ್ ಹೋಗ್ತೇನೆ.
ಏನ ಏನ್ ಮುನಿನು ನೋಡ್ಲ ಅವನು ನಾಲ್ಕು ಏನ ಇಲ್ಲಿ ನೋಡಲ್ಲ ಸೂರ್ಯನ್ ಮರಿ, ನೋಡಲ್ಲ ಸೂರ್ಯನ್ ಮರಿ.
ಏ ತಾತ್ಯ ನೋಡ್ಲ ಹೆಂಗಾಗೈತಿ? ಬೆಸ್ಟ್ ಬೆಸ್ಟ್ ತಾತ್ಯ, ಸೂರ್ಯನ್ ಮರಿ ಅಲ್ಲ ಅದ, ಲೈಟ್ ಲೈಟ್ ಅದ.
ಹಾ ಲೈಟ್ ಅನ್ನಲ್ಲ.
ಹಾ ಬಾರಿ ಐತ್ಲ.
ಏ ನಮ್ಮ ಮನಿ ಬಾ ಮಸ್ತ್ ಐತಿ ಬಿಡು. ಏನ್ ನೋಡ್ಲ 4 ಮೂಲಿ 4 ಪ್ಲೇಯರ್ ಎಬ್ಸಿದಿ ಮ್ಯಾಲೆಲ್ಲ.
ಆಯ್ತು ಆಯ್ತು ತಾತ್ಯ, ಇರ್ತವ್ರ ಎಲ್ಲ ಐತಿ ಊಟ ಮಾಡು.
ಏನ ಏ ಆದ್ರ ಒಂದ್ ದಗದ್ ತೆಪ್ಪಿತ್ ಹುಡುಗ.
ತಾತ್ಯ ಏನಾಯ್ತು?
ಅಲ್ಲಿ ನೋಡಲ್ಲ ಆ ಮೂಲಿ ಸರಿ ಬಿಟ್ಟೈತಿ.
ತಾತ್ಯ ಹೌದ್ಲು
ಹೌದಾ, ಬತ್ತಲಾಗ ಐತೆ.
ಏ ಅಣ್ಣ ಹೌದಾ ಬಚ್ಚಲಾಗೈತಿ, ಅದ ಗಾಡಿ ಸರಿ ಬಿದ್ದೈತಿ ಬಿಟ್ಟೈತಲ್ಲ, ಅದ್ ನಿನ್ ಮ್ಯಾಲ್ ಬಿದ್ದೋತು ಎದ್ ಬಾ
ಇಲ್ಲಿ ಬಾಳ ಸರಿ ಬಿಟ್ಟೈತೆ.
ತಾತ್ಯ ಬಿದೋತು.
ಕೇಳತ್ತು.
ತಾತ್ಯ ಇರ್ತವ ಎಲ್ಲ ಐತಿ ಊಟ ಮಾಡು.
ಏ ಮರ,
ಬಿದ್ದು ಬಳಕ ನೋಡೋಣ ತಗೋ.
ಏ ಹಂಗಲ್ಲ ಅಣ್ಣ, ಎಲ್ಲ ಇದು ನಡೆಯಲ್ಲ ನಿನ್ನಿಂದ ತೆಪ್ ನಿನ್.
ಹಂಗಲ್ಲ, ಗಾಡಿ ಬಿದ್ದ ಬಳಕ ಎಲ್ಲ ಕೂತ್ ಮಂದಿ ಇವ್ನ್ ನೋಡಕ್ ಬರೋದ, ಮತ್ ಇವೇನ್ ನೋಡ ಆಮೇಲೆ ಎದ್ದ.
ಹಾ ಅದಕ್ಕ ಎದ್ ಬಾ ನಿತ್.
ತಾತ್ಯ ಈಗ ನನ್ನ ಮ್ಯಾಲ ಭಾಳ ಭಕ್ತಿ ನಾನಿ.
ಹಾ ಏ ಮತ್ತ ನೀ ಇದ್ರ ನೋಡಲ್ಲ ಎಲ್ಲ. ಏ ತಾಟ ಅಲ್ಲೇ ಬಿಟ್ಟು ಬರೋ, ಏನ್ ಆಸೆ ಪಡ ಮನುಷ್ಯ ಮರ.
ಪಡ್ಲಿಗೆ.
ಏ ಅಣ್ಣ ಈ ಸರಿ ಬಿಟ್ಟು ಮೂಲೆ ನನ್ನ ಕಡೆ ಆತ, ಇದು ನನ್ನ ಮ್ಯಾಲ ಬೀಳಲ್ಲ.
ಹಾ ತಗೋ ಹೊಡಿ.
ಹೊಡಿನಿ ಹಾ, ಊಟ ಆತಲ್ಲ, ಮಸ್ತ್ ತಲಿಗೆ ಆಗಿತ್ತು, ಶಿಸ್ತು ಕನಾಸ್ತ ಕನಾಶ. ಯಾಕವ ನಾ ಇಲ್ಲೇ ಇದಲ್ಲ,
ಇಲ್ಲ
ನಿಮ್ಮ ತಲೆ ಎಲ್ಲಿ ತಿರ್ಗಾ ಆಯ್ತ ನೋಡ್ರಿ, ನಾ ಇಲ್ಲೇ ಇದಾನ.
ಹಂಗಾಗಿಲ್ಲ ಅದು ಮನೆ ಆಯ ತೆಗೆದಿಲ್ಲ ಅವ್ರ ನಾಟಕ.
ಯಾವ ಅವಸರ ಅವಸರ ಕಟ್ಟಿರ್ಬೇಕು ಆಯ್ತು.
ತಾತನವ್ರ, ನಿಮ್ ನೇಚೆ ಕಡೆ ಕುಣ್ಸಾಕಿಲ್ಲನ?
ಹಾ ಏವ ಏನು ನಿನ್ ಮನೆಗೆ ಸ್ಪ್ರಿಂಗ್ ಅದ ಹಾಕಿ ಹತ್ತಾರೆ ಕಾಂಕ್ರೀಟ್ ಹೋಗೋದು ಕಟ್ಟಿದ್ರೆ ನೋಡ, ನಾ ಕುಂಡಲ್ಲೇ ಕೂಟ ಮಾತು ಆ ಕಡೆ.
ಹಂಗೇನಿಲ್ಲದ. ನಿನ್ ಪತ್ತೆ ಎಲ್ಲಿ ಹೋತ? ಪತ್ತೆ
ನಾವು ಪೈತೆ ಸಂಬಂಧ ಕುತ್ತಲ್ಲೇ ಕುಂಡ ಗುಂಟ ಬಡದರ್ಗೈತೆ ಒಟ್ಟ ಆಡುದಿಲ್ಲ.
ಹಾ ಬಾ ಚಲೋ ಅದಿ ಬಿಡ್ನಿ. ಸುರುಳಿ ಹೋಳಿಗೆ ಇಳ್ಳಾಗ ಹರ್ಚ್ಕ ನೋಡಿದಿ, ಅದಕ್ಕಾಗಿ ಹೊಡ್ಯಾಕ ಹೋಗಿ ಬಂದು ಕೂತೀರಿ. ಯಪ್ಪ ಇರ್ಲಿ, ಊಟಕ್ಕೆ ಬಂದ್ ಮನುಷ್ಯ ಊಟಾರ ಮಾಡಿದಿಲ್ಲ.
ಏ ಊಟ ಮಸ್ತ್
ಹಾ ಎಲ್ಲಾನು ಹೇಳದ್ ಹೊಡೆದೇನೋ, ಮತ್ತೇನ್ ಕೇಳ್ತಿ?
ಫಸ್ಟ್ ಕ್ಲಾಸ್ ಆತ್ ಬಿಡ್ರ ಅವ್ನು.
ಅಲ್ಲೇ ಕೇಳ್ತೀವಿ,
ಅವ್ರನ್ನಟ್ ಮಾತಾಡ್ತೀವಿ ಗಪ್ರಿ.
ಮಾತಾಡ್ಸಿರ್ಲ.
ಆ ಪ್ರಿಯ, ನಿಮ್ದು ಊಟ ಆತ್ರಿ?
Best best.
ಯಾವ ನೀರು ಕುಡ್ಸ ಸಾ
ಇನ್ ಯಾರಿಗೆ ಹೇಳಮ್ ನೀವು ಪಾಪ ಉಂಡು ಅಷ್ಟ ಮತ್ತ
ಆಯ್ತು, ಊಟ ಆಯ್ತು. ಏ ಯಾವ ಅವ ನೀರ್ ಹಸ್ ಕೊಡ.
ಆ ಮೆಣಸಿನ್ಕಾಯಿ ಕಡ್ಕೊಂಡ್ ತಿಂದ ಆ ನೀರು ಕುಡಿಸ್ ಯಾರು ಸಣ್ಣ ಸಣ್ಣ ಹುಡುಗರು.
ನಾವೆಲ್ಲ ಕೊಡ್ತೀವ, ನಿನ್ನ ನೀ ಆಟ ನೋಡ್ಕೊ ಇನ್ನು. ಆ ಪ್ರಿಯಾ, ನೀವು ಅಂದ್ರೆ ಪಾನ್ ಪಡಿ ಸಿಗರೇಟ್ ತಗೊಂಡ್ರಲ್ರಿ?
ಹಾ
ತಾತನವ್ರ, ಎಕ್ಕಿಲಿ ತಂಬಾಕ್ ತಗೊಂಡ್ರಿ.
ಹಾ ಕೊಡಲ್ಲ.
ಅಣ್ಣ ತಾತನವ್ರ, ನಮ್ಮ ಮನೆಗೆ ಬರ್ಬೇಕಾದ್ರೆ ಒಂದ ಮೋಜಿನ ಕೆಲಸಕ್ಕೆ ನಮ್ಮ ಮನೆಗೆ ಬಂದ್ರಲ್ಲ, ನಿಮ್ಮ ಮುಂದೆ ಮೋಜು ಮಾಡಿ ತೋರಿಸ್ಬೇಕಾಗೈತಿ.
ಹಾ ಹೌದು. ಹಾ
ಆಹಾ, ಮತ್ತಾದ್ರೆ ಹೇಳ್ತಾನೆ ಕೇಳ್ರಿ. ಆ ಪ್ರೀತಿಯು ಆಹಾ ಪ್ರೇಮವ ಜೀವದ ಜೀವನ, ನಿನ್ನ ಮೋಹ ನಿನ್ನ ಪ್ರೇಮ ಎಂದು ಮರೆಯನ.
ಪ್ರೀತಿಯು ಅಹ ಪ್ರೇಮವ ಜೀವದ ಜೀವನ, ನನ್ನ ಪ್ರೇಮ ನನ್ನ ಸ್ನೇಹ ಎಂದು ಮರೆಯನ.
ಆಹಾ ಪ್ರೀತಿಯು ಆಹಾ ಪ್ರೇಮವ ಜೀವದ ಜೀವನ, ನಿನ್ನ ಮೋಹ ನಿನ್ನ ಪ್ರೇಮ ಎಂದು ಮರೆಯನ.
ಪ್ರೀತಿಯು ಅಹ ಪ್ರೇಮವ ಜೀವದ ಜೀವನ, ನನ್ನ ಪ್ರೇಮ ನನ್ನ ಸ್ನೇಹ ಎಂದು ಮರೆಯನ.
ಮೊದಲ ನೋಟಕ್ಕೆ ನಿನಗೆ ಸೋತು ಹೋದೇನು ಚಿನ್ನ,
ಮೊದಲಿನ ನೋಟಕ್ಕೆ ನಿನಗೆ ಸೋತು ಹೋದೆ ಚಿನ್ನ,
ಸೂರ್ಯನ ಬಣ್ಣದ ಕಿರಣ ನಿನ್ನ ಮೈಯ ವರನ,
ಸೂರ್ಯನ ಬಣ್ಣದ ಕಿರಣ ನನ್ನ ಮೈಯ ವರನ,
ರನ್ನ ಜೀವ ಎನ್ನ ಪ್ರಾಣ ಎಂದಿಗೂ,
ನನ್ನ ಜೀವರನ್ನ ಪ್ರಾಣ ಎಂದಿಗೂ,
ಓ ರನ್ನ ಜೀವ ಎನ್ನ ಪ್ರಾಣ ಎಂದಿಗೂ.
ನನ್ನ ಜೀವರನ್ನ ಪ್ರಾಣ ಎಂದಿಗೂ.
ಆಹಾ ಪ್ರೀತಿಯು ಆಹಾ ಪ್ರೇಮವ ಜೀವದ ಜೀವನ, ನಿನ್ನ ಮೋಹ ನಿನ್ನ ಪ್ರೇಮ ಎಂದು ಮರೆಯಲಾರೆ.
ಪ್ರೀತಿಯು ಅಹ ಪ್ರೇಮವ ಜೀವದ ಜೀವನ, ನನ್ನ ಪ್ರೇಮ ನನ್ನ ಸ್ನೇಹ ಎಂದು ಮರೆಯಲ.
ಮೊದಲ ನನ್ನೋಟಕ್ಕೆ ನಿನಗೆ ಸೋತು ಹೋದೇನು ಚಿನ್ನ,
ಮೊದಲಿನ ನೋಟಕ್ಕೆ ನಿನಗೆ ಸೋತು ಹೋದೆ ಚಿನ್ನ,
ಸೂರ್ಯನ ಬಣ್ಣದ ಕಿರಣ ನಿನ್ನ ಮೈಯ ವರನ,
ಸೂರ್ಯನ ಬಣ್ಣದ ಕಿರಣ ನನ್ನ ಮೈಗೆ ವರ್ಣ,
ರನ್ನ ಜೀವಯನ್ನ ಪ್ರಾಣ ಎಂದಿಗೂ,
ನನ್ನ ಜೀವರನ್ನ ಪ್ರಾಣ ಎಂದಿಗೂ,
ಓ ರನ್ನ ಜೀವಯನ್ನ ಪ್ರಾಣ ಎಂದಿಗೂ,
ನನ್ನ ಜೀವರನ್ನ ಪ್ರಾಣ ಎಂದಿಗೂ.
ಪ್ರೀತಿಯು ಆಹಾ ಪ್ರೇಮವ ಜೀವದ ಜೀವನ, ನಿನ್ನ ಮೋಹ ನಿನ್ನ ಪ್ರೇಮ ಎಂದು ಮರೆಯನ.
ಪ್ರೀತಿಯು ಅಹ ಪ್ರೇಮವ ಜೀವದ ಜೀವನ, ನನ್ನ ಪ್ರೇಮ ನನ್ನ ಸ್ನೇಹ ಎಂದು ಮರೆಯನ.
ಆ ಪ್ರಿಯ, ನೀವೆಲ್ಲ ಆರಾಮ್?
ಏ ಹೇಳಂತ ಆರಾಮ್.
ಆರಾಮ್. ತಾತನವ್ರ ನೀವ್ರಿ?
ನಾವೆಲ್ಲ ಆರಾಮದವ್ರ, ಅವ್ರದ ಕೇಳ. ನಾವೆಲ್ಲ ಆರಾಮದವ್ರ.
ಅವ್ರ ಆರಾಮದಾರ ಬಿಡ್ರಿ, ನಿಮ್ದು ಹೇಳ್ರಿ ನನಗ.
ಏ ನಾವೆಲ್ಲ ಆರಾಮದವ್ರಿ.
ಏನ್ರ ತ್ರಾಸ ಇದ್ರೆ ಹೇಳ್ರಿ ಮತ್ತ.
ಏನಿಲ್ಲ, ನಮಗೇನ್ ತ್ರಾಸ ಇಲ್ರಿ.
ಆಹಾ ಆಯ್ತವ್ರಿ, ಮತ್ತ ಅದ್ರ ಹೇಳ್ತೀನಿ ಕೇಳ್ರಿ. ಆಟವೇನೋ ನೋಟವೇನೋ ನನಗೆ ಹೇಳುವ ಏಕೆ ಸುಮ್ಮನೆ ಸುಳ್ಳು ಹೇಳುವೆ ನಿನ್ನ ಬಲ್ಲೆನೋ.
ಆ ಆಟವೇನು ನೋಟವೇನು ನನಗೆ ಹೇಳಿದ ಮಾತೇನು, ಏಕೆ ಸುಮ್ಮನೆ ಸುಳ್ಳ ಹೇಳುವೆ ನಿನ್ನ ಬಲ್ಲೆನು.
ಆ ಆಟವೇನೋ ನೋಟವೇನೋ ನನಗೆ ಹೇಳುವ ಮಾತೇನೋ, ಏಕೆ ಸುಮ್ಮನೆ ಸುಳ್ಳು ಹೇಳುವೆ ನಿನ್ನ ಬಲ್ಲೆನೋ.
ಆ ಆಟವೇನು ನೋಟವೇನು ನಿನಗೆ ಹೇಳಿದ ಮಾತೇನು, ಏಕೆ ಸುಮ್ಮನೆ ಸುಳ್ಳ ಹೇಳುವೆ ನಿನ್ನ ಬಲ್ಲೆನು.
ಮೆರೆದಾಡದಿರೋ ಸವು ಎಂದೋ, ಮನಸಾಗಿದೆ ನನ್ನಲ್ಲಿ ಎಂದೋ.
ಮೆರೆದಾಡುವ ರೋಷವ ಇಂದು, ಮನಸಾಯಿತೆ ನನ್ನಲ್ಲಿ ಇಂದು.
ಮೆರೆದಾಡಿದೆ ರೋಸವು ಎಂದೋ, ಮನಸಾಗಿದೆ ನನ್ನಲ್ಲಿ ಎಂದೋ.
ಮೆರೆದಾಡುವ ರೋಷವ ಹಿಂದೆ, ಮನಸಾಯಿತೆ ನನ್ನಲ್ಲಿ ಇಂದು.
ಏತಕೇ ಈ ಬಗೆ, ಏತಕೇ ಈ ಬಗೆ, ನಿನ್ನ ಪ್ರೀತಿ ತಿಳಿದರೀಗ, ನಿನ್ನ ರೀತಿ ಅರಿತರೀಗ, ನನ್ನನ್ನು ನಂಬಿಸೋ, ನನ್ನನ್ನು ಪ್ರೀತಿಸೋ. ಲಾ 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 ಲಾ.
ಲಾ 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 ಲಾ.
ಆಟವೇನೋ ನೋಟವೇನೋ, ನನಗೆ ಹೇಳುವ ಮಾತೇನೋ, ಏಕೆ ಸುಮ್ಮನೆ ಸುಳ್ಳು ಹೇಳುವೆ, ನಿನ್ನ ಬಲ್ಲೆನೋ.
ಆ ಆಟವೇನು ನೋಟವೇನು, ನಿನಗೆ ಹೇಳಿದ ಮಾತೇನು, ಏಕೆ ಸುಮ್ಮನೆ ಸುಳ್ಳ ಹೇಳುವೆ, ನಿನ್ನ ಬಲ್ಲೆನು.
ನೀನಿಲ್ಲದ ಸಿರಿಯನ್ನು ಕೊರದೆ, ನಿನ್ನ ನೆರಳಲ್ಲಿ ನೆಮ್ಮದಿ ಪಡದೆ.
ನೀನಿಲ್ಲದ ಸಿರಿಯನ್ನು ಕೊರವೆ, ನಿನ್ನ ನೆರಳಲ್ಲೇ ಮರುಳಾಗಿ ಬರುವೆ.
ನೀನಿಲ್ಲದ ಸಿರಿಯನ್ನು ಕೊರದೆ, ನಿನ್ನ ನೆರಳಲ್ಲಿ ನೆಮ್ಮದಿ ಪಡದೆ.
ನೀನಿಲ್ಲದ ಸಿರಿಯನ್ನು ಕೊರವೆ, ನಿನ್ನ ನೆರಳಲ್ಲೇ ಮರುಳಾಗಿ ಬರುವೆ.
ಏತಕೇ ಈ ಬಗೆ, ಏತಕೇ ಈ ಬಗೆ, ನಿನ್ನ ರೀತಿ ತಿಳಿದರೀಗ, ನಿನ್ನ ಪ್ರೀತಿ ಅರಿತರೀಗ ನನ್ನನು ನಂಬಿಸೋ, ನನ್ನನು ಪ್ರೀತಿಸೋ. ಲಾ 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 ಲಾ.
ಲಾ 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 ಲಾ.
ಆಟವೇನು ನೋಟವೇನು ನನಗೆ ಹೇಳುವ ಮಾತೇನು, ಏಕೆ ಸುಮ್ಮನೆ ಸುಳ್ಳು ಹೇಳುವೆ ಬಲ್ಲೆನು.
ಆ ಆ ಆಟವೇನು ನೋಟವೇನು ನಿನಗೆ ಹೇಳಿದ ಮಾತೇನು, ಏಕೆ ಸುಮ್ಮನೆ ಸುಳ್ಳವೇನು ನಿನ್ನ ಬಲ್ಲೆನು.
ಹಾ ತಾತನವ್ರ ಆರಾಮ್ ಆರಾಮ್. ಪ್ರಿಯ ನೀವೆಲ್ಲ ಆರಾಮ್?
ನೋಡ್ರಿ ಈಗ ಗುಳಿಗೆ ಕುಡ್ರಿ ಮತ್ತ ಆರಾಮಂತ್ರಿ.
ಏನ್ ತ್ರಾಸಿಲ್ಲಲ್ರಿ? ಏನ್ ತ್ರಾಸಿಲ್ಲ ಅವ್ರಿಗೆ?
ನಮಗೇನಿಲ್ರಿ, ಅವ್ರದ್ದೇ ಕೇಳ್ರ.
ಏನ್ ತ್ರಾಸಿಲ್ಲ ನಿಮಗೇನ್ರ ಇದ್ರೆ ಹೇಳ್ರಿ.
ಏ ನಮಗೇನಿಲ್ರಿ.
ಆಹಾ ತಾತನವ್ರ ನಿಮಗ ಕೀಲಿ ಕೊಟ್ಟೇನ್ರಿ, ತಂಬಾಕು ಕೊಟ್ಟೇನ್ರಿ, ಅವ್ರಿಗೆ ಪಾನ ಪಟ್ಟಿ ಕೊಟ್ಟನು, ಸಿಗರೇಟ್ ಕೊಟ್ಟೇನ್ರಿ, ಹೌದಿಲ್ರಿ?
ಹಾ ಕೊಟ್ರಿಲ್ಲ. ಹಾ ಹಾ ಹೌದು.
ಈಗ ಸದ್ಯ ಏನಪ್ಪಾ ಅಂತಂದ್ರ ನಮ್ಮ ಮನ್ಯಾಗ ಬೆಂಕಿಲ್ರಿ,
ಹಾ ಯಾಕೆ ನೀವೇನು ಅಡಿಗೆ ಏನ್ ಮಾಡೋದಿಲ್ಲನ್ರ?
ಅಡಿಗೆ ಮಾಡ್ತೇವ್ರಿ, ಆದ್ರ ನಾವು ಆ ಗ್ಯಾಸ್ ಮ್ಯಾಗ ಅಡಿಗೆ ಮಾಡ್ತೇವ್ರಿ.
ಹಾ ರೀ.
ಗ್ಯಾಸ್ ಗ್ಯಾಸ್
ಯಾಕೆ ನಾನು ಅಡಿಗೆ ಮಾಡ್ರಿ ಏನಾತ್ರಿ? ಅದ ಲೈಟರ್ ಮೇಲೆ ಹೊತ್ತಿಸ್ತಾರಲ್ಲ ನಾವು.
ಯಾ ಹಂಗಿಲ್ರಿ ಅದ.
ಹಾ
ಹಾ
ನೀವು ಮೂಗು ಸುಟ್ಕೊಳವ
ಗ್ಯಾಸ್ ಮ್ಯಾಗ ಅಡಿಗೆ ಮಾಡ್ತೀವ್ರಿ,
ಹಾ ರೀ.
ಲೈಟರ್ ತಗೊಂಡು
ಅದಕ್ಕಾಗಿ ಸ್ವಲ್ಪ ನೆರಮನೆಗೆ ಹೋಗಿ ನಾ ಬೆಂಕಿ ತರ್ತಾನ, ನೀವು ಆರಾಮ್ ಸರಿ ಕೂಡ್ರಿ.
ಹಂಗಲ್ಲ ಎಂತ ಏನ್ ಹೋಗ್ತೀವಿ ನರ್ಮನಿಗೆ?
ಹಾ
ಇಲ್ಲ ಲೈಟರ್ಲ ಗ್ಯಾಸ್ ಹೊತ್ತಿಸ್ತೀನಿ ಒಂದು ಹೊಯ್ಸಿ ತಗೋ.
ಅದು ಏನೋ ಏರಿತ್ತು ಅದ್ರಾಗ.
ಏಪ್ಪ ಲೈಟ್ರಲ್ಲೇ ಹಂಗ ಬರಂಗಿಲ್ಲ ಅದು,
ಇಲ್ಲ ಸುಳ್ಳಲ್ಲ,
ಹಾ
ಈಗ ಪಟಕ್ನ ಬಡ್ರಾಗ ಹೋಗ್ಬಿಡ್ತೈತೆ ಅದು.
ಅದು ಗ್ಯಾಸ್ ನಮ್ಮ
ಆದ್ರ ಹೋಗ್ರಿ ಲೋಟ ಬರ್ರಿ.
ಇರುವೆ.
ನಾ ಹೋಗ್ತೇನ್ರಿ, ಆದ್ರ ನೀವ ಭಾಳ ಗಚ್ಚ ಕುಂಡ್ರಬೇಕ್ರಿ.
ಹಾ ಯಾಕ್ರ?
ಖರೆ ಬೆಲ್ಲ ತಿಂತಾರ ಖರೆ.
ಯಾಕ್ರಿ ಅಂತಂದ್ರ ಯಾರ ಬಂದ್ ನಿಮ್ಮನ್ನ ಏನ್ರ ಕೇಳಿದ್ರ ನೀವ್ ಯಾರಂತ ಕೇಳ್ರಿ, ಈ ಮನಿ ಮಾಲಕ್ರಂತ ಹೇಳ್ಬೇಕ ಅವ್ರಿಗೆ.
ಹಾ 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 ಹೇಳ್ತಾರಲ್ಲ.
ಹೇಳ್ತ್ರಿ?
ಹೌದು.
ಅವ್ರಿಗೆ ಅಂಜ್ಬೇಡ್ರಿ ಮತ್ತ.
ನಾವ್ಯಾಕೆ ಅಂಜಾಕ್ ಹೋಗುದ್ರಿ?
ಇಲ್ಲ, ಯಾಕಂದ್ರ ಅವ್ರು ನಿಮ್ಮನ್ನ ಬೆದರ್ಸ್ಕೊತ ಬರ್ತಾರ ಮತ್ತ, ಒಟ್ಟ ಅಂಜೋದಿಲ್ಲ ಅವ್ರಿಗೆ.
ಹಾ ಹಾ ಹಾ
ಆ ಪ್ರಿಯಾ, ನೀವು ಯಾರಂತ ಕೇಳ್ರ ಈ ಮನಿ ಯಜಮಾನ್ರಂತ ಹೇಳ್ಬೇಕ್ರಿ, ಅವ್ರಿಗೆ ಒಟ್ಟ ಅಂಜೋದಿಲ್ರಿ.
ಹಾ ಪ್ರಿಯ ಹೇಳುವಂತ ಆಯ್ತು. ಅಂಜಂಗಿಲ್ಲ, ಬರ್ನ ಬಿಡುದಿಲ್ಲ ಅವ್ರ. ನೀ
ಅಷ್ಟ ಮಾಡ್ತ್ರಿ ನೋಡ್ರಿ. ಮೊದ್ಲ ನೀವು ಒಂಥರ ಅದ್ರಿ ಪಾಪ, ಯಾಕಂದ್ರ ಮೊದ್ಲ ಅವು ಮೊಟ್ಟೆ ಮೊಟ್ಟೆ ಅದಾರ್ರಿ, ಅದಕ್ಕಾಗಿ ಅವ್ರು ಅಂಜಿಗಿದ್ರಿ ಅಂತ ನಿಮ್ಗೆ ಆಗಾವ ಕರಾರ್ ಮಾಡತ್ತನ್ರಿ.
ಏ ಬರ್ನ ಬಿಡುದಿಲ್ಲ ಅವ್ರು. ಅವ್ರಿಗೆ ಹೊಸಲಾದ ಆಯ್ತು, ಬರಾಕ ಬರ್ದಿಲ್ಲ ಅವ್ರು.
ಹಿಂಗ್ರೆ?
ಬರ್ದ್ರು.
ಹ್ಮ್ ಹ್ಮ್ ಏನ್ರಿ ಕಾರ್ಬಾರಿ ಈ ಕಡೆ ಬರವಂತ್ರಾಗ್ರಿ? ಓ ಕಾರ್ಬಾರಿ,
ನಮ್ಮನ್ನ ಕರೆದ್ರಿ ಯಾವ್ದಾರು ತಗೋರಿಯಪ್ಪ.
ಏನಾಯ್ತು?
ಹಾ ಬರ್ರಿ ನೋಡ್ರಿ, ನಮ್ಮ ಮನೆಗೆ ಇಬ್ರು ಗಂಡ್ಮಕ್ಳು ಬಂದಾರ್ರಿ.
ಅವ್ರ ಸೀರೆ ಉಡಾಕ ಹಚ್ಬೇಕ.
ನಿಮ್ಮ ಹೆಣ್ಮಕ್ಳು ಬಂದಾರ.
ಅವ್ರ ಯಾಕೆ ಬಂದಾರಂದ್ರ ಪೈಲ ನಾ ನಿಮ್ಮನೆ ಕೇಳ್ಕೋತ ಬಂದ್ರಿ.
ನಮ್ಮನ್ನ ಕೇಳ್ಕೋದು ಬಂದ
ಹಾ, ಅವ್ರಿಗೆ ಊಟ ಉಪಚಾರ ಎಲ್ಲ ಮಾಡಿಸಿದಿವ್ರಿ.
ಊಟ ಉಪಚಾರ ಎಲ್ಲ ಮಾಡಿಸಿದ ಅವ್ರಿಗೆ.
ಅವ್ರು ಊಟ ಮಾಡಿ ಹೋಗಾಕ್ ಬಂದಿಲ್ರಿ.
ಹಾ
ಅವ್ರಿಗೆ ಊಟ ಮಾಡಿಸಿದಿವ್ರಿ, ಮತ್ತು ಎಲೆ ಅಡಿಕೆ ಕೊಟ್ಟಿವು, ತಂಬಾಕು ಕೊಟ್ಟಿವ್ರಿ, ಕುರ್ಚಿ ಹಾಕಿ ಕೊಟ್ಟಿವು. ಆರಾಮ್ ಸರಿ ಒಂದು ರಾಜ್ಕುಮಾರ್ ಕ್ಯಾಸೆಟ್ ಹಾಕಿದ್ರು, ಟಿವಿ ನೋಡ್ಕೋತ ಗಪ್ ಕೂತ್ ಬಿಟ್ರಿ ಅವ್ರು, ಎದ್ದ ಹೋಗ್ವಲ್ರ.
ಅಡ್ಗೆ ಮತ್ತೆ ಅವ್ರು ಏನು ವಿಶ್ರಾಂತಿ ಮಾಡ್ಕೊಂಡಿಲ್ಲ, ಮತ್ತೆ ಅವ್ರ ಗೆದ್ದಾರ.
ಹಾ, ಹೇಳಲಿಲ್ರಿ ಅವ್ರ ಅಂತ.
ಹಾ
ಮತ್ತ ಇನ್ನು ಇವ್ರು ಹೇಳವಲ್ರ ಅಂತ ಹೇಳಿ ನಾವು ಚೌಕಾಸಿ ಮಾಡಿದೆವು.
ಹಾ
ಅವ್ರಿಗೆ ಹೆಂಗಸರು ಬೇಕಾಗಿದಾರ್ರಿ.
ಯೂಸುಫ್ ಕೇಳಿದರು.
ಒಬ್ಬವ ಕೇಳನವ್ರೆ, ಒಬ್ಬವ ಕೇಳಾಕ್ ಬರವ್ರಿ.
ಹಾ ಯಾಕೆ ಕೇಳ ನಾವ್ ಯಾರ?
ಇಲ್ಲಿ ಐತ್ ನೋಡ್ರದ ಉಪ್ಪಿಡ್ದಾಗಿನ ಚಮಚೆ, ಇವ್ ಕೇಳನ್ನವ್ರಿ.
ಇವ್ ಕೇಳ ಇವ. ಹಾ ಇವ ಕೇಳಕ್ ಬರವ.
ಇಲ್ಲಿ ಐತ್ ನೋಡ್ರಿ ಇದ ಜೇನ್ ಹುಳ ಇದ್ದಂಗ್ರಿ ಇದು.
ಹಾ
ಇವ್ ಕೇಳವ.
ಇವ್ ಕೇಳವ.
ಇವ್ ಕೇಳಾಕ್ ಬರವ್ರಿ. ಇವ್ ಮೊದಲ ಅವನ್ ತಗೋರಿ, ಅವ್ರನ್ನ ತಗೊಂಡ್ರೆ ಇಟ್ಟಿಟ್ಟ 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 ಇಟ್ಕೊಂತ ಹೋಗಿರ್ಬೇಕ್ರಿ.
ಹಾ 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 ಹಾ
ನಂತರ ಇವ್ರನ್ನ ತಗೊಂಡ್ರಿ ನಮ್ಮ ಅಡ್ಗೆ ಮನೆಯೆಲ್ಲ ರಟ್ಟಾಗಿ ಹೋಗಿರ್ಬೇಕ್ರಿ.
ಏ ನೀ ಏನ್ ಕಾಳಜಿ ಮಾಡಕ್ ಹೋಗ್ಬೇಡ. ಒಟ್ಟ ನೋಡ್ಕೊತ ಒಟ್ಟು ಹೆಚ್ಚಾಗಿ ನೀ ನೋಡ್ಕೊತ ನಾವು
ನೋಡ್ಕೋತ್ರಿ? ಹಾ ಹಾ ಆಯ್ತು. ಒಟ್ಟ ಅವ್ರು ಇನ್ನೊಮ್ಮೆ ಅವರ ಜೀವನದಾಗ ದ್ರಷ್ಟಂತಿ ಹೆಣ್ಣು ಮಕ್ಕಳ ಮಾರಿ ನೋಡಿರಬಾರ್ದು.
ಮಾಡಿ ನೋಡಲ್ಲ, ಅವ್ರು ಅಲ್ಲಿ ನೋಡಬಾರ್ದ ಕಡೆ.
ಹಾ ಹಾ, ಆ ಪ್ರಕಾರ ಮಾಡ್ರಿ.
ಹಾ
ಒಬ್ಬ ಹೋಗ್ಬೇಡ, ನಮ್ಮನ್ನ ಕರ್ಕೊ.
ಎದ್ದು ಬಾರ ಮತ್ತೆ ನೀನೊಬ್ಬ.
ಇಲ್ಲೇ ಅದ ಪೈಲ್ವಾನ್ ಚಲೋ ಅದ.
ಬಡಕನ ಹೋಗು.
ಏ ಅವ್ರು ಕುಸ್ತಾವ್ ಬಾರ.
ಏ ಕಡಿ ಕುಸ್ತಿ ಹಿಡ್ದವ ತಗೋವ. ಈಕಿ ತೆಳಗಡೆ ನೋಡಿ ಬಿಡ್ತಾವ.
ಏ ಬರ
ಏ ನಾನ ಬರ್ತೀನಿ ತಡಿ,
ನಾ ಹೇಳ ನೀವ್ ನೋಡ.
ನನಗೂ ಪರಿಚಯ ಐತಿ ತಡಿ.
ಬಾ
ಅವ್ರದ್ದು ಏನೇನು ನೋಡ್ತಾನ.
ಕಾಲ್ ಹಗುರಾಗಿ ಬಾ, ನಿಂದು ಹಗುರಾಗಿ.
ಮಾಸ್ತರ ನಮ್ಮನ್ನ ಕರೆದ್ರಿ.
ನೋಡಂದ್ರ ನಮ್ಮ ಮನೆಗೆ ಯಾರು ಬ್ಯಾಟ್ ಬಂದಾವ ಬಿದ್ದಾವ.
ಹಾ, ಬ್ಯಾಟ್ ಬಿದ್ದಾವ ಬಿದ್ದಾವ. ಹಾ,
ಹಾ ಅವ ಏನು ಹುಡುಕ್ಯಾರ ಭಾಳ ಚಲೋ ಆಗ್ತಿದ್ದಾರಲ್ಲ ಇದು ಏನ್ ಸಿಕ್ಕಿದಾವ ಸಿಕ್ಕರೆ ಇವ ಕೇಳಂತ ಜೊತೆಗೆ
ಸಿಕ್ಕು ಇಂದ. ಹಾ, ಯಾರನ್ನ ಕೇಳವ?
ಹೆಣ್ಮಕ್ಳನ್ನ
ನಾನು ಕೇಳಲ್ಲ, ನಾನು ಕೇಳಲಿಲ್ಲ, ಕೇಳಿದ್ಲ ನಾನು. ಹಾ,
ಮತ್ತಿವ ಕೇಳಾಕ
ನೀವು ಕೇಳಾಕ್ ಬರವ, ಕೇಳಣ್ಣವ.
ಹಾ ನಮ್ಮ ಜಮೀನ ಮನೆ ಹೋಯ್ತನ ಪಾಪ ಬಾಂಧವ್ ಕೇಳ್ಕೊತ ಇಲ್ಲ ಅಂತಂದ
ಹ್ಮ್, ಅಂದ್ರ ನಿಮಗ ಅವ್ರಿಗೇನೋ ದೋಸ್ತಿ ಐತಿ ಆಮೇಲ.
ದೋಸ್ತಿ ಇರ್ಬೇಕತ್ತ ಅಂತಂದ ಅವ್ರ ಬೈ ಚಾ ಕೊಯ್ಯಾಳು, ಅದಕ್ಕೂ ಎಲ್ಲ ನಾವು ಉಟ್ಕು ಮಾಡಿ ಕೇಳು, ಅದಕ್ಕೂ ಇದ್ದಿಲ್ಲ ಅವ್ರು.
ಹಾ ಹಾ, ಎದ್ದಿಲ್ಲ ಇವ್ರು.
ಟಿವಿ ಹಚ್ಚಿ ಕೊಯ್ಯಾಳು ಉಳ್ಕೋತ ಅದಕ್ಕೂ ನೋಡ್ಕೊತಾರ.
ಅಲ್ಲ, ಬಾಳತ್ ಕುಂಡತ್ಲೆ ಹಾಕಿ ಟಿವಿ ಹಚ್ಚಿದಾಳ, ಅದೊಂದು ತಗದ ತಪ್ಪು ಮಾಡಿದಾಳ ಆಕಿ.
ಹ್ಞೂ ತಪ್ಪು ಮಾಡ್ಯಾಳು.
ಹ್ಮ್ ಹಾ, ಇರ್ಲಿ, ದೋಸ್ತಿಗಳು ಬಂದಾರ.
ಏ ತಪ್ಪು ಮಾಡಿಲ್ಲ, ಬರೋಬ್ಬರಿ ಮಾಡಿಲ್ಲ. ಯಾಕಂದ್ರ ಈ ಬ್ಯಾಟಿ ಬೀಳ್ಬೇಕಾದ್ರವ ಅದನ್ನ ನೋಡ್ಕೊತ ಕೂತಾಗ ನಮ್ಗೆ ಸಿಗೋಲ್ಲ.
ಹಾ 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 ಹಾ.
ಇಲ್ಲಿ ಕಿವ್ಯಾಕ್ ಬಿದ್ದಾವ ಸಿಗೋ ಹೋಗ್ತಿದ್ವು. ಅದಕ್ಕೆ ರೀತಿ ಇನ್ ಸಿಕ್ಕಿದವ ಮ್ಯಾಲ್ತ.
ಹ್ಮ್ ಸ್ವಲ್ಪ ಮಾಸ್ತರ, ನಾನು ಅದಕ್ಕೆ ಪರಿಚಯದಾರು ಇಲ್ಲ ನೋಡ್ಕೋತ ನಾ ಸ್ವಲ್ಪ ಮಾತಾಡ್ಸ್ತೀನಿ.
ಹಾ ಏ ಮಾತಾಡ್ತೀನಿ ಅಂತ ಮಾತಾಡ್ಸ.
ಆ ಮಾತಾಡ್ಸೋ ಸ್ವಲ್ಪ ಸರಿ ನೀ, ಯಾಕಂದ್ರ ಹುಡುಗರು ಚಲೋ ಕಾಣತ್ತಾರು, ಅವ್ರೇನ್ ಅಂತ ಮಂದಿ ಕಾಣೋದಿಲ್ಲ ನನಗ.
ಏ ಮೊದ್ಲು ಅವನ ಮಾತಾಡ್ತಿದ್ದಣ್ಣ.
ಮೊದಲ ಸ್ವಲ್ಪ ಬಾಗಿಲ ಕಡೆ ಕೂತಾರ ಒಳಗದಾರ ನೋಡು.
ಏ ನೋಡಿ ಮಾತಾಡ್ಸಂತ.
ಏ ಅಣ್ಣ ಮ್ಯಾಲೆ ಅದತ್ತ
ಯಾಕ
ಶಾನೆ ಅದ. ಸರಿ ಏನ್ ಸರಿ ಅಂದ್ರ ನಿಮ್ಮ ಮಾಪ ಅಂಗಿ ಜರ ಗಿಟ್ಟಾಗೈತಿ, ಅದ್ ಮಾಪ್ ತಗೋಬೇಕನ.
ಹೆಂಗ್ ಸರ್ಲಿ? ಎಲ್ಲ ಸಾಚಾರ್ಲಿಂದ ಐತಿ, ಆದ್ರೆ ಈ ತರ ಕಡಿಮೆ ಐತಿ.
ಇಲ್ಲಿ ನೋಡಿ, ಇಲ್ಲಿ ಎಷ್ಟು ನಾಟಕ ಇಲ್ಲ.
ಹಾ
ಯಾಕಂದ್ರೆ ಇನ್ನೊಂದ್ ಸ್ವಲ್ಪ ಚೂರ ಪತಿರಿ ಹಚ್ಚೋನು ಬೇಕಾದ್ರೆ ಇನ್ನು ಅರಿವು ಬದಲನೆ ಮಾಡೋಣ. ಹಾ,
ಹಾ
ಭಾಳ ಶೇನ ಕಾಣ್ತಿಕೊಂಡು ಹೊಂಡು
ಕೊಂಡ್ರಿ ಯಾಕ?
ಹೊಂಡು ಮಾಸ್ತರ, ಅವ್ರ ನೋಡಿ ಮಾತಾಡ್ತಾನ ಗಪ್ನಿ, ಮಾತಾಡ್ಸ್ತಾನ ಗಪ್ನಿ.
ಇವನ್ನ ವಿಚಾರ ಮಾಡಂತ. ಏನ್ ಮಾತಾಡ್ಸ್ತಿ? ಏನ್ ಮಾತಾಡ್ಸ್?
ಯಾಕಂದ್ರೆ ಹುಡುಗ ಒಳ್ಳೆ ಕಾಣತ್ತ ನಾವು.
ಹಾ ಹಾ
ಅಣ್ಣವ್ರ ಮ್ಯಾಲೆ ಹೇಳ್ರಿ,
ಯಾರು ಕೇಳೋರ?
ಏನ್ ಕಾರಕ್ಕೆ ಬಂದಿರಪ್ಪ ನೀವು ಇಲ್ಲಿ?
ಯಾರನ್ನೇ
ನೀವ್ ಯಾರು ನಾನು ಮಾತಾಡ್ಸವ್ರ?
ನಾನು ಯಾರನ್ನೋದು ಗೊತ್ತಾಗ್ತೈತೆ.
ನೀ ಯಾರು ಮೊದ್ಲು ಹೇಳ್ತಾರ?
ನೀ ಯಾರ, ಎಲ್ಲಿಂದ ಬಂದಿ, ಏನ ಇದನ್ನ ಹೇಳ.
ನಾ ಈ ಮನಿ ಮಾಲಕ.
ಈ ಮನಿ ಮಾಲಕ್ ನೀನ?
ಹೌದು.
ಇದು ಯಾವಾಗ ಕಟ್ಸಿದ್ದಿದ್ರ?
ನೀನ್ ಸಂಜೆ ಮಾಡಿ.
ಸಂಜೆ ಮಾಡಿ ಪೂರ ಅಲ್ಲಿಂದ ಇಲ್ಲಿ ತಕ
ಹೌದು, ಅಲ್ಲಿಂದ ಇಲ್ಲಿ ತಗ ನೀನ್ ಸಂಜೆ ಮಾಡಿ ಕಟ್ಸಿದ.
ಇಂಜಿನಿಯರ್ ಯಾವ ಬಂದಿದ್ದೆ?
ಬೆಂಗಳೂರ್ನವ ಅದಾವ ಮಲ್ಕೊಂಡ ಇಲ್ಲಿ ಒಳಗೆ.
ಹಾ, ವಾದ ಅದಾನವ. ಹೌದು ಖರೆ.
ಹೌದು,
ನೀನಿದ ಸಂಜೆ ಮುಂದೆ ಬಂದಿದ್ದಿಲ್ಲ ನಾವ, ಇದು ಅರ್ಧನ ಇತ್ತಿದ
ಮಾತ್ರ ರಾತ್ರಿ ತಯಾರು ಮಾಡಿರಲ್ಲ ಅದನ್ನತ್ತ.
ಮತ್ತೆ ಯಾರು ಮಾಡಿರಲ್ಲ.
ಹೌದು, ನೀವು ಬಂದ್ ನೋಡಿ ಹಿಡಿಸು ಬಂದ್ ಹೋದ್ಲ ಕೊಂಡ್ಲಿ ಒಳಗೆ ಗಾಪ್ ಮಾಡೋದಿಲ್ಲ, ನಮ್ಮ ಮನಿಗೆ ಬಂದ.
ಅಡ್ಡಿಲ್ಲ. ಕೊಂಡು ಕೊಂಡು ಮತ್ತ ನಿಮಗೆ ಬಂದನಗಪ್ಪ ನೀ ವಿಚಾರ ಮಾಡ್ತಾನ. ಮಾಸ್ತರ, ಈ ಯಾರನ್ನ ತಗೋತಿ?
ಏ ನಾನ
ಇವ್ರ
ಏನ ಒಂದಿಟ ಹುಷಾರ್ಲ ಇರ.
ಇವನ್
ಹುಷಾರ್ಲ ಕೊಂಡ ಯಾಕೋ ಏನೋ ಬೇರೆ ಕಣ
ಇವನ ನೀ ತಗೋ.
ಅವನ್ ತಗೋಲಿ
ಐತೆ.
ಹಾ ಹಾ ಅದಕ್ಕ ನೀ ತಗೋ, ಯಾಕ ನೇತಿದೀನಿ.
ನೋಡ, ಯಾಕಂದ್ರ ಇವ್ರ ಕೆಂಚ ಬಿಡಕ್ರ ಕಾಣ್ತಾರ ಅಲ್ಪ. ಅಲ್ಲಿಂದ ಹಿಡಿದು ಇಲ್ಲಿ ತಕ ಮನಿ ಕಟ್ಟಿದಾರಂತ ಇವ್ರ.
ಹಾ ಏ ಭಾಳ ಸೂರವ್ರ,
ಅಂದ್ರ ಇವ್ರ ಸಂಗಮೇಶ್ವರ ಅಜ್ಜ ಎಲ್ಲಿ ಹೋದು, ಇವ್ರು ಇಲ್ಲಿ ಬಂದ ಮನಿ ಕಟ್ಟಿದವ್ರು. ಹಾ, ಈಗ ಯಾರು ತಗೊಳ ನೀನ?
ಅದಕ್ಕೆ ಗೊತ್ತಾಯ್ತ. ಏ ನಾ ಇವನ್ ತೂತ ನೀ ಮುಟ್ಟುವ ನೀ.
ನಿನಗೆ ನೀರ್ತಾನಿಲ್ಲ ನೋಡಿ ಅವ.
ಏ ಅವನ್ ಇರ್ತ.
ಹಿಡಿಯು!
ತೋ.
ಕಲಾಭಿಮಾನಿಗಳಂತ ನಾಗಪಟ್ನ ಇಟ್ನಾಳ್ ಇವರು ನಮ್ಮ ಚಿಕ್ಕ ಕಲೆ ಅನ್ಕೊಂಡು ಕಲಾಕಣಿಕೆ 21 ರೂಪಾಯಿ ಕೊಟ್ಟಿರ್ತಾರೆ. ಕಲಾಭಿಮಾನಿಗೆ 90.
ಹಾ.
ಕ್ವಿಂಟಲ್ ತನಕ ಬೆಂಕಿ ಹಚ್ಚಿ ಬಾಳ್ ಕ್ಯಾತ.